Congress ಶಾಸಕರ ಅಸಮಾಧಾನದ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದು, ಅಸಮಾಧಾನದ ಪಟ್ಟಿಯಲ್ಲಿ ಕೈ ಶಾಸಕ Raju Kage ಸಂತಸ ವ್ಯಕ್ತಪಡಿಸಿದ್ದಾರೆ. ಅವರು ಅಥಣಿ ತಾಲೂಕಿನ ಆಜೂರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಾಲ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡುತ್ತಾ, ಗ್ಯಾರಂಟಿ ಬಳಿಕ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನವಿತ್ತು. ಸುರ್ಜೇವಾಲ್ ಭೇಟಿ ಬಳಿಕ ಶೀಘ್ರವೇ ಅಭಿವೃದ್ಧಿಗಾಗಿ ಅನುದಾನ ಬಿಡುಗಡೆ ಮಾಡುವುದಾಗಿ ಭರವಸೆ ನೀಡಿದ್ರು. ಈ ಬೆನ್ನಲ್ಲೇ ರಾಜ್ಯದಲ್ಲಿ ಸಿಎಂ ಬೊಂಬಾಟ್ ಗಿಫ್ಟ್ ನೀಡಿದ್ದು ಖುಷಿ ತಂದಿದೆ ಎಂದರು.
ಶಾಸಕರಿಗೆ ಅಭಿವೃದ್ಧಿಗೋಸ್ಕರ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ ಮಾಹಿತಿಯನ್ನ ಬಂದಿದೆ. ಸಂಬಂಧ ಕುಡಿ ನೀರಿನ ಎಲ್ಲಾದರೂ ಹಳ್ಳಿಗಳಲ್ಲಿ ಸಮಸ್ಯೆ ಇದ್ರೆ ಕೆಲವು ನಿರ್ಬಂಧನೆಗಳನ್ನ ಹೇಳಿದ್ದಾರೆ. ಇವತ್ತು ಸಮುದಾಯ ಭವನಗಳನ್ನ ಎಲ್ಲಿ ಕೋಣೆಗಳನ್ನು ತೋರಿ, ಡೆಸ್ಕ್ಗಳನ್ನು ಕೊಡ್ರಿ ಮಕ್ಕಳಿಗೆ, ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನ ಏನೇನು ಬೇಕಾಗ್ತಾವ ಅದಕ್ಕೆ ಹೆಚ್ಚಿಗೆ ಒತ್ತು ಕೊಡ್ರಿ ಅಂತೇಳಿ ಕೆಲವು ನಿರ್ಬಂಧನೆಗಳನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಲವತ್ತು ಸಾವಿರ ನಲವತ್ತೆರಡು ಸಾವಿರ ಶಿಕ್ಷಕರು, ಅತಿಥಿ ಶಿಕ್ಷಕರನ್ನು ತಗೊಂಡಿದ್ದೀವಿ. ಈ ಸಲ ಮತ್ತು ಒಂದು ಘೋಷಣೆಯನ್ನು ನಮ್ಮ ಮಂತ್ರಿಯವರು, ಶಿಕ್ಷಣ ಮಂತ್ರಿಯವರು ಮಾಡಿದಾರು. ಇವತ್ತು ಏನು ಮತ್ತೆ ಅದ್ರ ಬರೋ ಹೆಂಗ ರಿಕ್ವೈರ್ಮೆಂಟ್ ನೋಡ್ಕೊಂಡು ಮತ್ತೆ ಶಿಕ್ಷಕರನ್ನು ತಗೋತೀವಿ.
ಸರ್, ರಾಜಕೀಯ ರಂಗದಲ್ಲಿ.
Ajit Kot, K M M Kannada news, Chikkodi.